KAS ರೀ ಎಕ್ಸಾಮ್ ದಿನಾಂಕ 29/12/2024ರಂದು ಪೇಪರ್ 2ನಲ್ಲಿ ಕೇಳಿರ್ತಕ್ಕಂಥ ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚಿಸ್ತಾ ಹೋಗೋಣ. ತಮಗೆಲ್ಲರಿಗೂ BR tutorial YouTube ಚಾನಲ್ಗೆ ಸ್ವಾಗತ. ಈ ಒಂದು ಚಾನಲ್ ತಮಗೆ ಬಹಳ ಉಪಯುಕ್ತ ಅನಿಸಿದಲ್ಲಿ ಯಾರಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ತಮಗೆಲ್ಲರಿಗೂ ಮಾನಸಿಕ ಸಾಮರ್ಥ್ಯಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ವಿಡಿಯೋಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಲಭ್ಯವಿರುತ್ತವೆ. ಈಗ ವಿಡಿಯೋವನ್ನು ಪ್ರಾರಂಭಿಸೋಣ. ಮೊದಲನೇ ಪ್ರಶ್ನೆ, KAS paper 2ನಲ್ಲಿ ಕೇಳಿರ್ತಕ್ಕಂಥ ಮೊದಲ ಪ್ರಶ್ನೆ, ಸಿಟ್ಟಿಂಗ್ ಅರೇಂಜ್ಮೆಂಟ್ನಲ್ಲಿ ಕೇಳಿದ ಪ್ರಶ್ನೆ. A B C D E F ಮತ್ತು ಜಿ 7 ಜನ ಗೆಳೆಯರು ಉತ್ತರ ದಿಕ್ಕಿಗೆ ಮುಖ ಮಾಡಿ ಒಂದೇ ಸಾಲಿನಲ್ಲಿ ಕುಳಿತಿದ್ದಾರೆ. ಡಿ ಯು ಸಿಯ ಬಲಪಕ್ಕದಲ್ಲಿ ಕುಳಿತಿದ್ದಾನೆ. ಡಿ ಯು ಸಿಯ ಬಲಪಕ್ಕದಲ್ಲಿ ಕುಳಿತಿದ್ದಾನೆ. ಕ್ವಶನ್ ಇದೊಂದು ಸೆಂಟೆನ್ಸ್ ರಿಪೀಟ್ ಆಗೈತಿ. ಇ ಮತ್ತು ಎ ಇವರು ಎಫ್ನ ಅಕ್ಕಪಕ್ಕದಲ್ಲಿದ್ದಾರೆ. ಬಿ ಯು ಸಿಯ ಎಡಪಕ್ಕದಲ್ಲಿ ಇದ್ದಾನೆ ಹಾಗೂ ಎಡಭಾಗದ ಅತ್ಯಂತ ತುದಿಯಿಂದ ಎರಡನೇ ಸ್ಥಾನದಲ್ಲಿದ್ದಾನೆ. ಎ ಯು ಬಲಭಾಗದ ಅತ್ಯಂತ ತುದಿಯಲ್ಲಿ ಇದ್ದಾನೆ. ನೋಡ್ರಿ, ಈ ಒಂದು ಪ್ರಶ್ನೆಗೆ ನಾವು ಸಿಟ್ಟಿಂಗ್ ಅರೇಂಜ್ಮೆಂಟ್ ಮಾಡಿಕೊಂಡಿದ್ದೇ ಆದರೆ ಇಲ್ಲಿ ಮೂರು ಪ್ರಶ್ನೆಗಳು ನಮಗೆ ಉತ್ತರವನ್ನು ಉತ್ತರಿಸಲಿಕ್ಕೆ ಸಾಧ್ಯವಿದೆ. ಮೊದಲೇ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆ, ಡಿ ಯು ಸಿಯ ಬಲಪಕ್ಕದಲ್ಲಿದ್ದಾನೆ. ಸಿಯ ಬಲಪಕ್ಕದಲ್ಲಿ ಡಿ ಇರಬೇಕು. ಅವರು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತಿರ್ಬೇಕು, ಈ ರೀತಿ ಕೂತಿರ್ಬೇಕು ಅವರು. ಸಿಯ ಬಲಪಕ್ಕದಲ್ಲಿ ಡಿ ಇರಬೇಕು. ನೆಕ್ಸ್ಟ್ ಇ ಮತ್ತು ಎ ಇವರು ಎಫ್ನ ಅಕ್ಕಪಕ್ಕದಲ್ಲಿದ್ದಾರೆ. ಇ ಮತ್ತು ಎ ಇವರು ಎಫ್ನ ಅಕ್ಕಪಕ್ಕದಲ್ಲಿದ್ದಾರೆ. ಇಲ್ಲಿ ಇ ಆಗಲಿ ಎ ಆಗಲಿ ಎಫ್ ಆಗಲಿ ಇಲ್ಲಿ ಸಿ ಮತ್ತು ಡಿ ರಿಲೇಟೆಡ್ ಆಗಿರ್ತಕ್ಕಂಥದ್ದಿಲ್ಲ. ನೆಕ್ಸ್ಟ್ ನಾವು ಮುಂದುವರೆದು ಇನ್ನೊಂದು ಸ್ವಲ್ಪ ನೋಡೋಣ. ಬಿ ಯು ಸಿ ಎ ಎಡಪಕ್ಕದಲ್ಲಿ ಇದ್ದಾನೆ. ಬಿ ಅಂತಕ್ಕಂಥ ವ್ಯಕ್ತಿ ಸಿ ಎ ಎಡಪಕ್ಕದಲ್ಲಿದ್ದಾನೆ. ಬಿ ಯು ಸಿಯ ಎಡಪಕ್ಕದಲ್ಲಿದ್ದಾನೆ. ಸಿ ಇಲ್ಲಿ ಅದಾನು, ಇದನ್ನು ಎಡಪಕ್ಕ ಯಾರು ಇರ್ಬೇಕಂದ್ರೆ ಇಲ್ಲಿ ಬಿ ಇರಬೇಕು. ಸಿಯ ಎಡಪಕ್ಕ ಬಿ ಕುಳಿತಿದ್ದಾರೆ. ನೆಕ್ಸ್ಟ್ ಈಗ ಅವ್ರೇನು ಹೇಳ್ಯಾರ ಅಂತಂದ್ರೆ ಇ ಮತ್ತು ಯ ಇವರು ಎಫ್ನ ಅಕ್ಕಪಕ್ಕದಲ್ಲಿದ್ದಾರೆ. ಅದು ಕೂಡ ನೆಕ್ಸ್ಟ್ ನೋಡೋಣ ನಾವು ಸ್ಟೇಟ್ಮೆಂಟ. ಹಾಗೂ ಎಡಭಾಗದ ಅತ್ಯಂತ ತುದಿಯಿಂದ ಎರಡನೇ ಸ್ಥಾನದಲ್ಲಿದ್ದಾನೆ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ನೋಡ್ರಿ ಇಲ್ಲಿ. ಮತ್ತಿಲ್ಲಿ ಬಿ ಬಗ್ಗೆ ಹೇಳತ್ತಾರೆ ಅವರು. ಬಿ ಬಗ್ಗೆ ಏನು ಹೇಳತ್ತಾರೆ ಅಂದ್ರೆ ಬಿ ಯು ಸಿ ಎ ಎಡಪಕ್ಕದಲ್ಲಿರಬೇಕು, ಅದ್ರ ಜೊತೆಗೆ ಎಡಭಾಗದ ಅತ್ಯಂತ ತುದಿಯಿಂದ ಎರಡನೇ ಸ್ಥಾನ. ಅಂದ್ರೆ ಇಲ್ಲಿ ಒಂದು ಪ್ಲೇಸ್ ಖಾಲಿ ಐತಿ, ಎಡಭಾಗದಿಂದ ಬಂದಾಗ ಬಿ ಎರಡನೇದವನಾಗಿರಬೇಕು. ಇನ್ನು ನೆಕ್ಸ್ಟ್ ಮುಂದುವರೆದು ನೆಕ್ಸ್ಟ್ ಎ ಯು ಬಲಭಾಗದ ಅತ್ಯಂತ ತುದಿಯಲ್ಲಿದ್ದಾನೆ. ಎ ಎಂಬ ವ್ಯಕ್ತಿ ಏನಾಗಿರ್ಬೇಕಂದ್ರೆ ಬಲಭಾಗದ ಕೊನೆಯ ಭಾಗದ ತುದಿಯಲ್ಲಿರ್ಬೇಕು. ಇಲ್ಲಿ ಎ ಇರಬೇಕು, ಇಲ್ಲಿ ಎ ಇರಬೇಕು. ಆವಾಗ ಇಲ್ಲಿ ನಾವು ಕೆಲವೊಂದಿಷ್ಟು ಸ್ಟೇಟ್ಮೆಂಟನ್ನು ಬಿಟ್ಟಿದ್ದೆವು. ಇ ಮತ್ತು ಯ ಇವರು ಎಫ್ನ ಅಕ್ಕಪಕ್ಕದಲ್ಲಿದ್ದಾರೆ. ಇ ಮತ್ತು ಯ ಇವರು ಎಫ್ನ ಅಕ್ಕಪಕ್ಕದಲ್ಲಿರಬೇಕು. ಇಲ್ಲಿ ಎಫ್ ಇಲ್ಲಿ ಅದಾನಂತಂದ್ರೆ ಇವನ ಅಕ್ಕಪಕ್ಕದಲ್ಲಿ ಎ ಅದಾನು. ನೆಕ್ಸ್ಟ್ ಇವನ ಈ ಒಂದು ಎಡಭಾಗದಲ್ಲಿ ಯಾರು ಇರ್ಬೇಕಂದ್ರೆ ಇ ಎಂಬ ವ್ಯಕ್ತಿ ಇಲ್ಲಿ ಕುಳಿತಿರ್ಬೇಕು. ನೆಕ್ಸ್ಟ್ 7 ಜನ ಅದಾರು. ಇಲ್ಲಿ A B C D E F ಆದ ನಂತರ ಈ ಒಂದು ಕೊನೆಯ ಭಾಗದಲ್ಲಿ ಜಿ ಅಂತೂ ನಾವಿಲ್ಲಿ ಸಿಟ್ಟಿಂಗ್ ಅರೇಂಜ್ಮೆಂಟನ್ನು ಅವ್ರು ಕೊಟ್ಟಿಲ್ಲ ಅಂದ್ರೂ ಮಾಡ್ಕೋಬೇಕು. ಯಾಕಂದ್ರೆ 7 ಜನರನ್ನು ನಾವಿಲ್ಲಿ ಕುಳಿಸಬೇಕಾಗ್ತೈತಿ. ನೆಕ್ಸ್ಟ್ ಈಗ ಅವ್ರು ಹೇಳಿರ್ತಕ್ಕಂಥ ಹೇಳಿಕೆಗಳನ್ನು ಮ್ಯಾಚ್ ಮಾಡೋಕೆ ಹೋದಿವಿ ಅಂತಂದ್ರೆ ಮೊದಲನೇದಾಗಿ ನೋಡ್ರಿ, ಡಿ ಯು ಸಿ ಎ ಬಲಪಕ್ಕದಲ್ಲಿ ಕುಳಿತಿದ್ದಾನೆ, ಡಿ ಇ ಸಿ ಎ ಬಲಪಕ್ಕದಲ್ಲಿ ಕುಳಿತಿದ್ದಾನೆ. ಎಸ್, ಅದು ಕೂಡ ಕರೆಕ್ಟ್ ಐತಿ. ನೆಕ್ಸ್ಟ್ ಮುಂದುವರಿದು ಇ ಮತ್ತು ಯ ಇವರು ಎಫ್ನ ಅಕ್ಕಪಕ್ಕದಲ್ಲಿದ್ದಾರೆ. ಇ ಮತ್ತು ಯ ನೋಡ್ರಿ, ಇಲ್ಲಿ ಎಫ್ನ ಬೋತ್ ಎರಡು ಸೈಡ್ಸ್ ಕೂತಾರೆ. ಬಲಭಾಗದಲ್ಲಿ ಇವ ಅದಾನು, ಎಡಭಾಗದಲ್ಲಿ ಇವ ಅದಾನು, ಅದೇ ರೀತಿ ಬಲಭಾಗದಲ್ಲಿ ಎ ಅದಾನು. ನೆಕ್ಸ್ಟ್ ಬಿ ಯು ಸಿ ಎ ಎಡಪಕ್ಕದಲ್ಲಿ, ಬಿ ಎಂಬ ವ್ಯಕ್ತಿ ಸಿ ಎ ಎಡಪಕ್ಕದಲ್ಲಿ ಅದಾನು. ಅದರ ಜೊತೆಗೆ ಎಡಭಾಗದಿಂದ ಎರಡನೇ ನಂಬರ್ನಲ್ಲಿ ಕುಳಿತಿರುತ್ತಾನೆ. ಅದೇ ರೀತಿಯಾಗಿ ಎ ಯು ಬಲಭಾಗದ ಅತ್ಯಂತ ತುದಿಯಲ್ಲಿ ಇದ್ದಾನೆ. ನೋಡ್ರಿ, ಬಲಭಾಗದ ಅತ್ಯಂತ ತುದಿಯಲ್ಲಿ ಯಾರ್ದಾರ ಅಂತಂದ್ರೆ ಈ ರೀತಿ ನಾವು ಇದನ್ನು ಸ್ವಲ್ಪ ಅರೇಂಜ್ಮೆಂಟ್ ಮಾಡಿಕೊಂಡಾಗ ನೋಡ್ರಿ, ಇದನ್ನು ಸಿಸ್ಟಮೆಟಿಕ್ಕಾಗಿ ಬರ್ಕೊಂಡಾಗ ಫಸ್ಟ್ ಇಲ್ಲಿ ಜಿ ಬರಬೇಕು, ಆಮೇಲೆ ಬಿ ಬರಬೇಕು, ಆಮೇಲೆ ಸಿ ಬರಬೇಕು, ಡಿ ಬರಬೇಕು, ನೆಕ್ಸ್ಟ್ ಇ ಬರಬೇಕು, ನೆಕ್ಸ್ಟ್ ಎಫ್ ಬರಬೇಕು, ನೆಕ್ಸ್ಟ್ ಎ ಬರಬೇಕು. ಈ ರೀತಿ ನಾವು ಸಿಸ್ಟಮೆಟಿಕ್ಕಾಗಿ ಬರ್ಕೊಂಡಾಗ ಇನ್ನು ಅವ್ರು ಕೇಳ್ತಕ್ಕಂಥ ಮೂರು ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕಬೇಕು. ಸಿ ಮತ್ತು ಇ ನಡುವೆ ಯಾರಿದ್ದಾರೆ? ಸಿ ಮತ್ತು ಇ ನೋಡ್ರಿ, ಸಿ ಇಲ್ಲಿ ಅದಾನು, ಇ ಇಲ್ಲಿ ಅದಾನು. ಈ ಇಬ್ಬರ ನಡುವರ್ಕ ಯಾರದಾರ ಅಂತಂದ್ರೆ ನೋಡ್ರಿ ಗೊತ್ತಾಗ್ತದೆ ನಮಗಲ್ಲಿ ಡಿ ಎಂಬ ವ್ಯಕ್ತಿ ಅಲ್ಲಿ ಕುಳಿತಿರ್ತಾನೆ ಅಂಥೇಳಿ. ಯಾರದಾರ ಅಂದ್ರೆ ಅಲ್ಲಿ ಸಿ ಮತ್ತು ಇನ ಮಧ್ಯ, ಸಿ ಮತ್ತು ಇನ ಮಧ್ಯ ಡಿ ಅದಾನ ಇಲ್ಲಿ. ಅದು ಹೀಗಾಗಿ ಮೊದಲನೇ ಪ್ರಶ್ನೆಗೆ ಉತ್ತರ ಯಾವುದಂತಂದ್ರೆ ಡಿ. ನೆಕ್ಸ್ಟ್ ಜಿಯ ಪಕ್ಕದಲ್ಲಿ ಯಾರಿದ್ದಾರೆ? ಜಿಯ ಪಕ್ಕದಲ್ಲಿ ಈ ಸೈಡ್ ಅಂತೂ ಯಾರೂ ಇಲ್ಲ, ಹಂಗಾರೆ ಜಿಯ ಪಕ್ಕದಲ್ಲಿ ಯಾರು ಇರ್ಬೇಕಂದ್ರೆ ಇಲ್ಲಿ ಬಿ ಇರಬೇಕು. ಕೊನೆಯದಾಗಿ ಎಡ ತುದಿಯಿಂದ ಇ ಯಾವ ಸ್ಥಾನದಲ್ಲಿದ್ದಾನೆ? ಎಡ ತುದಿಯಿಂದ ಅಂದ್ರೆ ಈ ಸೈಡ್ ಹಿಂಗೆ ಹೋಗ್ಬೇಕು ನಾವು. 1 2 3 4 5. ಎಡ ತುದಿಯಿಂದ ಇ ಯಾವ್ದು ಸ್ಥಾನ ಅಂತಂದ್ರೆ 5ನೇ ಸ್ಥಾನದಲ್ಲಿ ಕುಳಿತಿರುತ್ತಾನೆ. ಈ ರೀತಿಯಾಗಿ ನಾವು ಕೊಟ್ಟಿರೋ ಮಾಹಿತಿಗೆ ಅನುಗುಣವಾಗಿ 5 7 ಜನರನ್ನು ಉತ್ತರ ದಿಕ್ಕಿಗೆ ಮುಖ ಮಾಡಿ ಅರೇಂಜ್ಮೆಂಟ್ ಮಾಡಿದ್ದೇ ಆದ್ರೆ ನಮಗಿಲ್ಲಿ ಮೂರು ಪ್ರಶ್ನೆಗಳಿಗೆ ಸುಲಭವಾಗಿ ಉತ್ತರವನ್ನು ಗುರುತಿಸ್ಬೋದು.
ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ನೆಕ್ಸ್ಟ್ ಕ್ವಶನ್. 45 ವಿದ್ಯಾರ್ಥಿಗಳ ತರಗತಿಯಲ್ಲಿ ಆದಿತ್ಯನು ಮೊದಲಿನಿಂದ 12ನೇ ಸ್ಥಾನದಲ್ಲಿದ್ದಾನೆ, ಕೆಳಗಿನಿಂದ ಅವನ ಶ್ರೇಣಿ ಏನು? ನೋಡ್ರಿ, ಅತ್ಯಂತ ಸರಳ ಆಗಿರ್ತಕ್ಕಂಥ ಪ್ರಶ್ನೆ. 45 ವಿದ್ಯಾರ್ಥಿಗಳ ತರಗತಿಯಲ್ಲಿ ಆದಿತ್ಯನು ಮೊದಲಿನಿಂದ ಅಂದ್ರೆ ಈ ರೀತಿ ನಾವು ತಗೊಂಡಾಗ ಇಲ್ಲಿ ಆದಿತ್ಯ ಅದಾನಂತ ಅಂದ್ಕೊಂಡ್ರೆ ಇವು 12ನೇ ಸ್ಥಾನ ಅದಾನ. ಇವು 12ನೇ ಸ್ಥಾನದಲ್ಲಿ ಇಲ್ಲಿ ಅದಾನಂದ್ರೆ ಇವನ ಮುಂದಿರ್ತಕ್ಕಂಥವ್ರು ಎಷ್ಟು ಜನ ಅಂತಂದ್ರೆ ಇಲ್ಲಿ 11 ಜನ ಇರ್ತಾರೆ. ನೆಕ್ಸ್ಟ್ ಟೋಟಲ್ ಎಷ್ಟು ಅದಾರ ಅದಾರತ್ತಂದ್ರೆ ಇಲ್ಲಿ 45 ಜನ ಅದಾರ. ಮೊದಲಿನಿಂದ 12ನೇ ಸ್ಥಾನ. ಹಾಗಾದ್ರೆ ಹಿಂದ್ಗಡೆಯಿಂದ ಯಾವ ಸ್ಥಾನ ಅಂತ ಕೇಳ್ಯಾರ. ಹಿಂದ್ಗಡೆಯಿಂದ ಹಿಂಗೆ ಬಂದಾಗ ನೋಡ್ರಿ, ಆ್ಯಕ್ಚುಲಿ ಇಲ್ಲಿ 12ನೇ ಸ್ಥಾನದಲ್ಲಿ ನಾವು ಅದಾನು. 12ನೇ ಸ್ಥಾನದಲ್ಲಿ ಅದಾನಂತಂದ್ರೆ ಇಲ್ಲಿ ಈ ಕಡೆಯಿಂದ ಇರ್ತಕ್ಕಂಥವ್ರು ಎಷ್ಟು ಜನ ಅಂದ್ರೆ 11 ಜನ ಅದಾರ. ಅವ್ರು ಕೇಳ್ತಕ್ಕಂಥದ್ದು ಹಿಂದುಗಡೆಯಿಂದ ಈ ರೀತಿಯಾಗಿ ಈ ಒಂದು ದಿಕ್ಕಿನಿಗೆ ಸಂಬಂಧಪಟ್ಟಂಗೆ ಬಂದಾಗ ಅವನು ಇಲ್ಲಿ 45ನೇ ಸ್ಥಾನ, 44ನೇ ಸ್ಥಾನ, 43ನೇ ಸ್ಥಾನ ಈ ರೀತಿ ಬಂದಾಗ ಆದಿತ್ಯನು ಯಾವ ಸ್ಥಾನದಲ್ಲಿ ಇರುತ್ತಾನೆ ಅಂತ ಹೇಳಿ ಪ್ರಶ್ನೆ ಕೇಳ್ಯಾರು. ನಾವು ಅದಕ್ಕೆ ಏನು ಮಾಡ್ಬೇಕಂದ್ರೆ ಒಟ್ಟು ಸ್ಥಾನದಲ್ಲಿ 11ನ್ನು ಕಳಿಬೇಕು. ನಾವಿಲ್ಲಿ 11 ಕಳೆದಾಗ 34 ಬರ್ತೈತೆ ನಮ್ಗೆ. ನೆಕ್ಸ್ಟ್ 11 ಕಳೆದೀವಿ ಅಂದ್ರೆ ಅದರ ಅರ್ಥ ಇದರಲ್ಲಿ ನಾವು ಆದಿತ್ಯನ ಸೇರಿಸಿರಂಗಿಲ್ಲ. ನಾವು ಹಿಂದುಗಡೆಯಿಂದ ಬಂದಾಗ ಆದಿತ್ಯನ ಸ್ಥಾನ ಕೂಡ ಇಲ್ಲಿ 11 ಜನರು ನಾವು ಮೈನಸ್ ಮಾಡಿದ ಆ್ಯಕ್ಚುಲಿ ಇದು ಕರೆಕ್ಟ್ ಆನ್ಸರ. 11 ಆದಿತ್ಯನ ಮುಂದೆ ಎಷ್ಟು ಜನ ಅದಾರ ಅಂದ್ರೆ 11 ಜನ ಅದಾರು. ಆ 45ರೊಳಗೆ 11ನ್ನು ಕಳೆದಾಗ ನಮ್ಗೆ ಎಷ್ಟು ಬರ್ತೈತೆ ಅಂದ್ರೆ 34 ಅಂತ ಬರ್ತೈತಿ. ಅದಕ್ಕೆ ಇಲ್ಲಿ ಸರಿಯಾದ ಉತ್ತರ 34. ಈಗ ಆಲ್ರೆಡಿ ಅವ ಆಲ್ರೆಡಿ ಇನ್ಕ್ಲೂಡ್ ಅದ, ನಾವು 45 ಜನರೊಳಗೆ ಅವನು ಇನ್ಕ್ಲೂಡ್ ಅದಾನ. ನಾವು ಒಂದು ವೇಳೆ 12 ಜನರನ್ನು ಕಳೆದಿದ್ದೀವಿ ಅಂತಂದ್ರೆ ಅದು ಸಮಸ್ಯೆ ಆಗ್ತೈತಿ, ಮತ್ತು ಒಂದನ್ನು ನಾವು ಮೈನಸ್ ಮಾಡ್ಬೇಕಾಗ್ತಿತ್ತು. ನಾವು 12ಕ್ಕಿಂತ ಒಂದು ಕಡಿಮೆ ಮಾಡಿ ಕಳೆದೀವಿ ಅಂತಲೇ ಇಲ್ಲಿ ಸರಿಯಾದ ಉತ್ತರ ಹಿಂದುಗಡೆಯಿಂದ ಆದಿತ್ಯನ ಸ್ಥಾನ ಎಷ್ಟಂತಂದ್ರೆ 35ನೇ ಸ್ಥಾನ. ನೆಕ್ಸ್ಟ್ ಕ್ವಶನ್, ಒಂದು ನಿರ್ದಿಷ್ಟ ಭಾಷೆಯಲ್ಲಿ ಮದ್ರಾಸನ್ನು NBESBT ಎಂದು ಬರೆದರೆ ಆ ಭಾಷೆಯಲ್ಲಿ ಬಾಂಬೆಯನ್ನು ಹೇಗೆ ಬರೆಯಬಹುದು? ಅತ್ಯಂತ ಸರಳ ಪ್ರಶ್ನೆ, ಕೋಡಿಂಗ್ ಡಿಕೋಡಿಂಗ್ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಮದ್ರಾಸನ್ನು ಈ ರೀತಿ ಅರೇಂಜ್ಮೆಂಟ್ ಮಾಡ್ಯಾರ ಅವ್ರು, NBESBT. ನೋಡ್ರಿ, ಎನ್ ಇದ್ದದ್ದು ಎಮ್ ಆಗೈತಿ, ಎಮ್ ಇದ್ದದ್ದು ಎನ್ ಆಗೈತಿ ಅಂದ್ರೆ ಒಂದು ಅಕ್ಷರ ಮುಂದೆ ಹೋಗ್ಬೇಕಷ್ಟೆ. ಅದೇ ರೀತಿ ಎ ಇದ್ದದ್ದು ಬಿ ಆಗೈತಿ ಅಂದ್ರೆ ಒಂದು ಅಕ್ಷರ ಮುಂದೆ, ಡಿ ಇದ್ದದ್ದು ಇ ಒಂದೇ ಲೆಟ್ರ್ ಮುಂದೆ, ಆರ್ ಇದ್ದದ್ದು ಎಸ್ ಅಂದ್ರೆ ಒಂದೇ ಲೆಟ್ರ್ ಮುಂದೆ, ಎ ಇದ್ದದ್ದು ಬಿ ಅಂದ್ರೆ ಒಂದು ಅಕ್ಷರ ಮುಂದೆ, ಎಸ್ ಇದ್ದದ್ದು ಟಿ ಅಂದ್ರೆ ಒಂದೇ ಅಕ್ಷರ ಮುಂದೆ. ಭಾಳಷ್ಟು ಏನು ವ್ಯತ್ಯಾಸ ಇಲ್ಲ ಇದ್ರಾಗ, ಒಂದೇ ಅಕ್ಷರ ಮುಂದೆ ಹೋಗ್ಬೇಕು ನಾವಿಲ್ಲಿ. ಅದಕ್ಕಾಗ ಅವ್ರು ಕೊಟ್ಟಿರ್ತಕ್ಕಂಥದ್ದು ಬಾಂಬೆ.
ಬಾಂಬೆ ನೋಡ್ರಿ, ಬಿ ಇದ್ದ ಒಂದು ಅಕ್ಷರ ಮುಂದೆ ಹೋದ್ರೆ ಸಿ ಬರ್ತೈತಿ. ನೆಕ್ಸ್ಟ್ ಅದೇ ರೀತಿ ಓದಿಂದ ಒಂದು ಅಕ್ಷರ ಮುಂದೆ ಹೋದ್ರೆ ಪಿ ಬರ್ತೈತಿ. ಎಮ್ದಿಂದ ಒಂದು ಅಕ್ಷರ ಮುಂದೆ ಹೋದ್ರೆ ಎನ್ ಬರ್ತೈತಿ, CPN. Next B ಇದ್ದಿದ್ದು ಸಿ ಆಗಬೇಕು, ಎ ಇದ್ದಿದ್ದು ಬಿ ಆಗಬೇಕು, ಆಮೇಲೆ ವಾಯ್ ಇದ್ದಿದ್ದು ಜೆಡ್ ಆಗಬೇಕು. CPN CBZ, CPN CBZ ಇರ್ತಕ್ಕಂಥ ಆಪ್ಷನ್ ಯಾವುದಂದ್ರೆ ಮೊದಲನೇ ಆಪ್ಷನ್. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಎರಡನೇ ಆಯ್ಕೆ ಆಗಿರುತ್ತದೆ, CPN CBZ. Just ಅತಿ ಸರಳ ಪ್ರಶ್ನೆ, ಒಂದೊಂದು ಅಕ್ಷರಗಳನ್ನು ಒಂದು ಲೆಟ್ರ್ ಬಿಟ್ಟು ನೆಕ್ಸ್ಟ್ ಲೆಟ್ರನ್ನ ತೊಗೋಬೇಕಷ್ಟೇ ಇಲ್ಲಿ. ನೆಕ್ಸ್ಟ್ ಒಂದು ಬ್ಲಡ್ ರಿಲೇಷನ್ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ದೀಪಕ್ನು ನೀತನಿಗೆ ಫುಟ್ಬಾಲ್ ಆಡುತ್ತಿದ್ದ ಹುಡುಗನನ್ನು ತೋರಿಸಿ ಅವನು ನನ್ನ ತಂದೆಯ ಹೆಂಡತಿಯ ಮಗಳ ಇಬ್ಬರ ಸಹೋದರರಲ್ಲಿ ಚಿಕ್ಕವನಾಗಿದ್ದಾನೆ ಎಂದು ಹೇಳುತ್ತಾನೆ. ಫುಟ್ಬಾಲ್ ಆಡುತ್ತಿದ್ದ ಹುಡುಗ ದೀಪಕ್ನಿಗೆ ಏನಾಗಬೇಕು ನೋಡ್ರಿ. ಮೊದಲನೇದಾಗಿ ಅವನು ನನ್ನ ತಂದೆ, ನನ್ನ ತಂದೆ ಯಾರು ದೀಪಕ್ ಹೇಳಕತ್ತಾನ, ದೀಪಕ್ ಇಲ್ಲಿ ಅದಾನಂತ ಅಂದ್ಕೊಂಡ್ರೆ ಅವನ ತಂದೆ ಎಲ್ಲಿರ್ತಾನಂದ್ರೆ ಮೇಲ್ಗಡೆ ಇರಬೇಕು. ನೆಕ್ಸ್ಟ್ ಇದು ದೀಪಕ, ಅವನ ತಂದೆ ಇಲ್ಲಿ ಅದಾನ. ನೆಕ್ಸ್ಟ್ ತಂದೆ ಹೆಂಡತಿ, ತಂದೆ ಹೆಂಡತಿ ಅಂದ್ರೆ ದೀಪಕ್ ತಾಯಿನ ಆಗ್ಬೇಕು. ತಂದೆ ಹೆಂಡತಿ ಒಬ್ಬರು ಅದಾರ ಇಲ್ಲಿ. ಮಗಳ ಇಬ್ಬರ ಸಹೋದರರಲ್ಲಿ ಈ ತಂದೆ ಇವರಿಬ್ಬರು ಗಂಡ ಹೆಂಡತಿ ಮೇಲಿನವರ. ಮಗಳ ಈ ಹೆಂಡತಿಯ ಮಗಳ ಅಂತಂದ್ರೆ ಇವ್ರು ಕೆಳಗಡೆನ ಬರ್ಬೇಕಿಲ್ಲಿ. ಮಗಳ ಅದಾಳಿಕೆ, ಮಗಳ ಇರೋದ್ರಿಂದ ಹೆಣ್ಣು ಹುಡುಗಿ ಆಗಿರೋದ್ರಿಂದ ರೌಂಡನ್ನು ತೊಗೋಬೇಕು ನಾವಿಲ್ಲಿ. ಮಗಳ ಇಬ್ಬರ ಸಹೋದರರಲ್ಲಿ ಈ ಮಗಳಿಗೆ ಏನದ ಅಂದ್ರೆ ಇಬ್ಬರು ಜನ ಸಹೋದರರು ಅದಾರ. ಆ ಸಹೋದರರಲ್ಲಿ ಆ ಫುಟ್ಬಾಲ್ ಆಡುತ್ತಿದ್ದ ಹುಡುಗ ಕೂಡ ಒಬ್ಬ, ನೆಕ್ಸ್ಟು ದೀಪಕ್ ಕೂಡ ಒಬ್ಬ. ದೀಪಕ್ ಇಲ್ಲಿ ಅದಾನ. ಆ್ಯಕ್ಚುಲಿ ಈ ಇದಕ್ಕೆ ಈ ಹುಡುಗಿ ಮಗಳೇನಾಗ್ಬೇಕಂದ್ರೆ ಇಲ್ಲಿ ತಂದೆಯ ಹೆಂಡತಿಯ ಮಗಳು ದೀಪಕ್ ಏನಾಗ್ಬೇಕಂದ್ರೆ ಸಹೋದರಿ ಆಗ್ಬೇಕು. ಬಟ್ ಅವ್ರು ಕೇಳಿರ್ತಕ್ಕಂಥದ್ದು ಫುಟ್ಬಾಲ್ ಆಡುತ್ತಿದ್ದ ಹುಡುಗನ ಸಂಬಂಧಪಟ್ಟಂಗೆ ಕೇಳ್ಯಾರ. ಫುಟ್ಬಾಲ್ ಆಡುತ್ತಿದ್ದ ಹುಡುಗ ಇಲ್ಲಿ ಅದಾನಂತಂದ್ರೆ ಇದರರ್ಥ ಇವರಿಬ್ಬರು ಕೂಡ ಏನಾಗ್ಬೇಕಂದ್ರೆ ಸಹೋದರರು ಆಗ್ಬೇಕು. ಅದಕ್ಕೆ ಇಲ್ಲಿ ಸರಿಯಾದ ಉತ್ತರ ಸಹೋದರ ಅಂತ ಹೇಳಿ ಆಗ್ಬೇಕು. ನೆಕ್ಸ್ಟ್ ಸರತಿ ಸಾಲಿನಲ್ಲಿ ಎ ಯು ಮುಂದಿನಿಂದ 7ನೇ ಸ್ಥಾನದಲ್ಲಿದ್ದಾನೆ. ನೋಡ್ರಿ, ಎ ಮೊದಲನೇ ಎ ಎಷ್ಟು ಅದಾನಂತಂದ್ರೆ ಇಲ್ಲಿ ಮುಂದಿನಿಂದ 7ನೇ ಸ್ಥಾನದಲ್ಲಿ. ಒಂದು ಸ್ವಲ್ಪ ಈ ರೀತಿ ಮಾಡ್ಕೊಳ್ಳೋದನ್ನು ಎ ಇಲ್ಲಿ ಅದಾನಂತಂದ್ರೆ ಇವು 7ನೇ ಸ್ಥಾನ. ಹಾಗಾದ್ರೆ ಅದರ ಅರ್ಥ ಈ ಕಡೆ ಜನ ಅದಾನಂದ್ರೆ 6 ಜನ ಅದಾರ. ಮತ್ತು ಬಿ ಯು ಮುಂದಿನಿಂದ 15ನೇ ಸ್ಥಾನ. ಬಿ ಕೂಡ ಎಷ್ಟು ಅದಾನಂದ್ರೆ ಇಲ್ಲಿ ಮುಂದಿನಿಂದ 15ನೇ ಸ್ಥಾನಕ್ಕೆ ಅದಾನ.
ಬಿ ಇಲ್ಲಿ ಅದಾನು. ಬಿನ ಹೊರತುಪಡಿಸಿ ಈ ಕಡೆ ಎಷ್ಟು ಜನ ಇರ್ತಾರಂದ್ರೆ ಇಲ್ಲಿ 14 ಜನ ಇರ್ತಾರೆ. ನೆಕ್ಸ್ಟ್ ಅದ್ರ ಜೊತೆ ಹಿಂದಿನಿಂದ 21ನೇ ಸ್ಥಾನದಲ್ಲಿ ಅದಾನ ನೋಡ್ರಿ. ಬಿ ಹಿಂದಿನಿಂದ ಎಷ್ಟು ಅದಾನ ಅಂತಂದ್ರೆ 21 ಅದಾನ. ಅಂದ್ರೆ ಹಿಂದಿನಿಂದ ನಾವು ಹಿಂಗೆ ತೊಗೊಂಡಾಗ 21 ಅಂದ್ರೆ ಈ ಕಡೆ ಎಷ್ಟು ಜನ ಉಳಿತಾರಂದ್ರೆ ಇಲ್ಲಿ 20 ಜನ ಉಳಿತಾರೆ. ಅವರ ಪ್ರಶ್ನೆ ಏನೈತಿ, ಈಗ ಸರತಿಯು ಹಿಂದಿನಿಂದ ಎ ಸ್ಥಾನವನ್ನು ಕಂಡುಹಿಡೀರಿ ಅಂತ ಹೇಳಿ. ಹಿಂದಿನಿಂದ ಈ ಕಡೆಯಿಂದ ನಾವು ಎ ಸ್ಥಾನವನ್ನು ಇಲ್ಲಿ ಏನು ಮಾಡ್ಬೇಕಂದ್ರೆ ಕಂಡುಹಿಡಿಬೇಕು. ಮೊದಲನೇದಾಗಿ ನೋಡ್ರಿ, ಇಲ್ಲಿ ಎಷ್ಟು ಜನ ಅದಾರ ಅಂದ್ರೆ ಇಲ್ಲಿ 20 ಜನ ಅದಾರ. ಬಿಗಿಂತ ಹಿಂದೆ ಎಷ್ಟು ಜನ ಅದಾರ ಅಂದ್ರೆ 20 ಜನ ಅದಾರು. ಆಮೇಲೆ ಬಿ ಎಷ್ಟು ಸ್ಥಾನದಲ್ಲಿ ಅದಾನಂತಂದ್ರೆ ಟೋಟಲ್ ಆಗಿ 15ನೇ ಸ್ಥಾನದಲ್ಲಿ ಅದಾನ. ಎಲ್ಲಿಂದ? ಮುಂದಿನಿಂದ 15ನೇ ಸ್ಥಾನದಲ್ಲಿ ಅದಾನ. ಇವೆರಡು ಕೂಡಿಸ್ರೆ ಎಷ್ಟು ಆಗ್ತೈತಂದ್ರೆ 35 ಆಗ್ತೈತಿ. 35 ಅಂದ್ರೆ ಒಟ್ಟಾರೆ ಇಲ್ಲಿ ಒಂದು ಸಾಲಿನಲ್ಲಿರ್ತಕ್ಕಂಥ ಸಂಖ್ಯೆ ಎಷ್ಟಂದ್ರೆ 35, 35ರಷ್ಟು ಜನರದಾರಂತ ನಾವಿಲ್ಲಿ ತಿಳ್ಕೊಬೋದು. ಬಟ್ ಇಲ್ಲಿ ನಾವೇ ನೋಡ್ಬೇಕಾಗ್ತೈತಿ, ಹಿಂದಿನಿಂದ ಎ ಸ್ಥಾನವನ್ನು ಕಂಡುಹಿಡಿಬೇಕಾಗೈತಿ. ಹಿಂದಿನಿಂದ ಎ ಸ್ಥಾನವನ್ನು ಕಂಡುಹಿಡಿಬೇಕಾದ್ರೆ ಅವನು ಮುಂದಿನಿಂದ ಇರ್ತಕ್ಕಂಥ ಸ್ಥಾನವನ್ನು ಮೈನಸ್ ಮಾಡ್ಕೋಬೇಕು. ಎ ಮುಂದ್ಗಡೆ ಎಷ್ಟು ಅದಾರ ಅಂದ್ರೆ 6 ಜನ ಅದಾರು. ಇದೇ 35ರಲ್ಲಿ 6ನ್ನು ಮೈನಸ್ ಮಾಡ್ಕೋಬೇಕು ನಾವು. 35ರಲ್ಲಿ 6ನ್ನು ಕಳೆದಾಗ 29 ಬರ್ತೈತಿ. ಅದು ಎಯ ಹಿಂದಿನಿಂದ ಅವನ ಒಂದು ಸ್ಥಾನವನ್ನು ಕಂಡುಹಿಡಲಿಕ್ಕೆ ಈ ರೀತಿ ನಾವು ಮಾಡ್ಬೇಕಾಗ್ತೈತಿ. ನೆಕ್ಸ್ಟ್ ಹಿಂದಿನಿಂದ ಎ ಸ್ಥಾನ ಎಷ್ಟಂತಂದ್ರೆ ಇಲ್ಲಿ 29. ಸರಿಯಾದ ಉತ್ತರ 29. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮೂರು ಸರಳ ರೇಖೆಗಳು ಒಂದು ಸಮತಲವನ್ನು ವಿಭಾಗಿಸಬಹುದಾದ ಕ್ಷೇತ್ರಗಳ ಗರಿಷ್ಠ ಸಂಖ್ಯೆ ಯಾವುದು? ಇದು ಕಾನ್ಸೆಪ್ಚುಯಲ್ ಬೇಸ್ಡ್ ಆಗಿ ಕೇಳಿರ್ತಕ್ಕಂಥ ಪ್ರಶ್ನೆ. ಈ ಒಂದು ಪ್ರಶ್ನೆಯನ್ನು ಕಂಡುಹಿಡಿಯಬೇಕಾಗಿತ್ತಂದ್ರೆ ನಮಗೊಂದು ಸೂತ್ರ ಅಂತೂ ನಾವು ನೆನಪಿಡಬೇಕಾಗತ್ತೈತಿ. N into n plus 1 whole divided by 2 ಮತ್ತು ಇದಕ್ಕೆ ಒಂದನ್ನು ಕೂಡಿಸ್ಬೇಕು. ಈ ರೀತಿ ಪ್ರಶ್ನೆಗಳಿಗೆ ಈ ಸೂತ್ರದಿಂದ ಬಿಡಿಸೋದ್ರಿಂದ ನಮಗಿಲ್ಲಿ ಉತ್ತರದಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ನೋಡ್ರಿ, ಇಲ್ಲಿ ಎನ್ ಅಂತಂದ್ರೆ ಅವರು ಸರಳ ರೇಖೆ ಎಷ್ಟು ಕೊಟ್ಟಾರಲ್ಲ ಅದು ಎಷ್ಟಂತ, ಎನ್ ಅಂದ್ರೆ ಎಷ್ಟು ಕೊಟ್ಟಾರ ಇಲ್ಲಿ 3 ಅಂತ ಕೊಟ್ಟಾರ. ಎನ್ ಅಂದರೆ 3ನ್ನು ತುಂಬಿಸಿ ನಾವಿಲ್ಲಿ ಬೆಲೆಯನ್ನು ಕಂಡುಹಿಡಿಬೋದು. 3 ಇಂಟು ಬ್ರಾಕೆಟ್ 3 ಪ್ಲಸ್ 1 ಅಪಾನ್ 2 ಪ್ಲಸ್ 1. ಇದನ್ನು ಬಿಡಿಸಿದಾಗ 3 ಗುಂಡ್ಲೆ 3 ಪ್ಲಸ್ 1 ಅಂದರೆ 4 ಬಾಗ್ಲೆ 2 ಪ್ಲಸ್ 1. ನೋಡಿರಿ, 2 ಒಂದಲೇ 2 ಎರಡಲೆ ಕಡ್ತು ಹೋದತಿ, 3 ಎರಡಲೆ 6, ಈ ಕಡೆ 1 ಐತಿ, 6 1 ಕೂಡಿಸಿರ 7. ಹೀಗಾಗಿ ಇಲ್ಲಿ ಮೂರು ಸರಳ ರೇಖೆಗಳು ಒಂದು ಸಮತಲವನ್ನು ವಿಭಾಗಿಸಬಹುದಾದ ಕ್ಷೇತ್ರಗಳ ಗರಿಷ್ಠ ಸಂಖ್ಯೆಯು ಎಷ್ಟಂತಂದ್ರೆ 7.
ನೋಡ್ರಿ, ಇಲ್ಲಿ ಇನ್ನೂ ಕೆಲವೊಂದಿಷ್ಟು ಪ್ರಶ್ನೆಗಳು ಉಳಿದಿರುತ್ತವೆ. ಅದನ್ನು ಒಂದು ಮುಂದಿನ ವಿಡಿಯೋದಲ್ಲಿ ಚರ್ಚಿಸೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಧನ್ಯವಾದಗಳು.